ಅಮೇರಿಕಾ ಅಮೇರಿಕಾ ಬಿಡುಗಡೆಯಾದಾಗ ಅತ್ಯಂತ ಕಟು ವಿಮರ್ಶೆಯನ್ನು ಎದುರಿಸ್ತು.
ಹ್ಮ್.
ನೀವೆಲ್ಲ ಕಿರಿಯರು, ಆಗ ಗಮನಿಸಿದ್ದೀರೋ ಇಲ್ವೋ ಗೊತ್ತಿಲ್ಲ, ತುಂಬ ಕಟು ವಿಮರ್ಶೆ ಬಂತು.
ತುಂಬಾ ಚಿಕ್ಕ ವಯಸ್ಸು.
ಎಷ್ಟು ಕಟು ವಿಮರ್ಶೆ ಅಂದರೆ, cinema ಮಾರ್ಕೆಟಿಗೆ ಬಿಡುಗಡೆ ಹಿಂದಿನ ದಿನ ಪ್ರೀಮಿಯರ್ ಶೋ ಹಾಕಿದರೆ ಸಿನಿಮಾನ ಒಬ್ಬರು ಬೈ ಮಾಡಲಿಲ್ಲ, ಆಯಿತಾ? ಯಾವ ಏರಿಯಾದವರು ಆಗೆಲ್ಲ ಒಂದು ಪದ್ಧತಿ ಇರುತ್ತೆ, ಎಲ್ರಿಗೂ ತೋರಿಸ್ಬಿಟ್ಟು ಸಿನಿಮಾನ ಪರ್ಚೇಸ್ ಮಾಡ್ತಾರೆ. ಯಾರೂ ಬರಲಿಲ್ಲ. ಆ ರಾತ್ರಿ ನಿರ್ಮಾಪಕರು ತುಂಬ ಸುಸ್ತಾಗಿ ಕೂತ್ಕೊಂಡ್ಬಿಟ್ರು. ಏನು ಫಿಲ್ಮ್ ಮಾಡಿಬಿಟ್ರಿ ಮೇಷ್ಟ್ರೇ, ನಿಮ್ಮ ನಂಬಿ ದುಡ್ಡು ಹಾಕಿ ಮುಳುಗಿ ಹೋಗ್ಬಿಟ್ಟೆ ನಾನು ಅಂತ ಒಂಥರ ನೆಗೆಟಿವ್ ಮಾತಾಡ್ಬಿಟ್ರು. ನನಗೆ ಅಳುನೇ ಬಂದ್ಬಿಡ್ತು, ಏನಪ್ಪ ಇಷ್ಟು ಕಷ್ಟಪಟ್ಟು ಹಿಂಗೆ ಆಗ್ತಾ ಇದೆಯಲ್ಲ ಅಂತ. ಆಗ ಗೊತ್ತಾಯ್ತು ನನಗೆ, ನಮ್ಮ ನಮ್ಮ ಕೈ ಮೀರಿದ ಏನೋ ಇರುತ್ತೆ, ನಮ್ಮ ನಮ್ಮ ಕೈಲಿ ಇಷ್ಟೇ ಇರೋದು, ಇದ್ರ ಮುಂದಿನ ನಮಗೆ ಕೈಲಿಲ್ಲ ಅಂತ. ಯಾರೂ ತಗೊಳ್ಳಿಲ್ಲ. ಪತ್ರಿಕಾ ಮಾಧ್ಯಮಗಳಂತೂ ತುಂಬ ನೂರಲ್ಲಿ ಒಂದು cinema ಥರ ಬರೆದ್ಬಿಟ್ರು. ಅವ್ರಿಗೆ cinema ಅರ್ಥ ಆಗಲಿಲ್ವೋ, ಪೂರ್ವಾಗ್ರಹನೋ, ನನ್ನ ಬಗ್ಗೆ ವೃತ್ತಿ ಮಾತ್ಸರ್ಯ ಕೆಲವ್ರಿಗಿತ್ತೋ, ತುಂಬ ನೆಗೆಟಿವ್ ಬರೆದ್ರು. ಲಂಕೇಶ್ ಪತ್ರಿಕೆ ಅತ್ಯಂತ ಕಠುವಾಗಿ ಬರೀತು. ಅಂದರೆ ಐದು ರೂಪಾಯಿ ಕೊಟ್ಟರೆ ಪ್ರಪಂಚ ತೋರಿಸ್ತೀವಿ ಅನ್ನೋ ಥರ ಬೋರೇಗೌಡ ಬೆಂಗಳೂರಿಗೆ ಬಂದ ಸ ಥರ cinema ಇದು. ಅಮೇರಿಕಾ ನೋಡ್ಬೇಕಾದ್ರೆ ಐದು ರೂಪಾಯಿ ಕೊಟ್ಟರೆ ನೋಡ್ಕೊಬನ್ನಿ, ಇನ್ನೇನಿಲ್ಲ ಇದರಲ್ಲಿಂದ. ಇದು ಬಂತು. ಲಂಕೇಶರು ನನಗೆ ಸ್ನೇಹಿತರು, ಆಫನ್ ಸಿಗ್ತಾ ಇದ್ವಿ. ಮತ್ತು ನಾನು ಮಾತಾಡಲಿಲ್ಲ ಅವಾಗ, ಯಾಕೆ ಬರೆದಿದ್ದೀರಿ ಮಾತಾ, ಅವ್ರವ್ರ ನಿಲುವು ಅದು. ಒಂದು ಸಣ್ಣ ಗಿಲ್ಟ್ ಇತ್ತು ನನಗೆ, ನಾನು ತಪ್ಪು ಮಾಡಿಬಿಟ್ಟೆ ಅಂತ. ನಿರ್ಮಾಪಕರು ಬೇರೆ, ಇಂಥ cinema ಯಾಕೆ ಮಾಡಿದ್ರಿ ನೀವು, ನಿಮ್ಮ ನಂಬಿ ನಾವು ಇಂಥ cinema ಮಾಡಿಬಿಟ್ವಲ್ಲ ಅನ್ನೋ ಥರ. ಆಗ ಬೆಂಗಳೂರಲ್ಲಿ ರಾಜಶ್ರೀ ಸಂಸ್ಥೆ ಅಲ್ಲಿಗೆ ರಿಲೀಸಿಗೆ ಕೊಟ್ವಿ. ಅವರು ಟ್ರೈ ಮಾಡಿದರು ಮಾರಾಟ ಮಾಡೋದಕ್ಕೆ, ಎಲ್ಲೂ ಮಾರಾಟ ಆಗಲಿಲ್ಲ. ಆ ರಾಜಶ್ರೀ ಪಿಕ್ಚರ್ಸ್ ಒಂದಿತ್ತು ಗಾಂಧಿನಗರದಲ್ಲಿ ಒಂದು ಕಚೇರಿ, ಅವರು ಕರೆದು ಹೇಳಿದರು, ಈ ಸಿನಿಮಾಕ್ಕೆ ಒಂದು ಏನೋ ಮ್ಯಾಜಿಕ್ ಇದೆ, ನಾವು ನಮ್ಮದು ರೀತಿಲಿ ನಾವು ಮಾರ್ಕೆಟ್ ಮಾಡ್ತೀವಿ, ನೀವೇನು ಯೋಚನೆ ಮಾಡಬೇಡಿ ಅಂತ ನಮಗೊಂದು ಸಣ್ಣ ಭರವಸೆ ಕೊಟ್ಟರು. ಯಾಕಂದರೆ ಅವ್ರು ತುಂಬ ಕಲ್ಚರಲ್ ಫಿಲ್ಮ್ ಮಾಡ್ಕೊಬಂದಿದ್ದರು, ಬರ್ಜಾತಿಯ ಫ್ಯಾಮಿಲಿ, ನಮ್ಮ ಹಕ್ಕೆ ಐಕೌನ್ ಇದೆಲ್ಲ ಇತ್ತಲ್ಲ, ಅದು ತುಂಬ ದೊಡ್ಡ ದೊಡ್ಡ cinema ಕಲಾವಿದರನ್ನ ಇಂಟ್ರಡ್ಯೂಸ್ ಮಾಡಿದಂಥ ಸಂಸ್ಥೆ ಬಾಂಬೆದಲ್ಲಿ. ಅವರು ಐವತ್ತು ವರ್ಷದಿಂದ ಇದ್ದಾರೆ, ನೈನ್ಟೀನ್ ಫಾರ್ಟಿ ಸೆವೆನ್ ಅವರು ಸಂಸ್ಥೆ ಶುರುವಾಗಿತ್ತು. ಬೆಂಗಳೂರಲ್ಲಿ ಅವ್ರದ್ದು ಆಗ ಇತ್ತು. ಬಿಡುಗಡೆ ಮಾಡಿದರು. ಬೆಳಗ್ಗೆ ಥಿಯೇಟ್ರ್ ನೋಡಿದರೆ ಥಿಯೇಟ್ರೇ ಕೊಟ್ಟಿಲ್ಲ ನಮಗೆ. ಅಭಿನಯ ಥಿಯೇಟ್ರು ಹಿಂದಿ ಚಿತ್ರಗಳು ಹೋಗುವಂಥ ಒಂದು ಜಾಗ, ಕನ್ನಡದವರು ಹೋಗೋದೇ ಇಲ್ಲ ಅಲ್ಲಿ, ಅಲ್ಲಿ ಹಾಕಿಬಿಟ್ಟಿದ್ದಾರೆ. ನನಗಂತೂ ಬೆಳಗ್ಗೆ ಭೂಮಿನೇ ಕುಸ್ದಂಗೆ ಆಗೋಯ್ತು. ನಿರ್ಮಾಪಕರು ಯಾವುದ್ರಿ ಅಭಿನಯ ಎಲ್ರಿ ಓಡ್ತದೆ ಇಲ್ಲಿ ಅಂತ ಅವರು ಬೇರೆ ನನ್ನ ಮೇಲೆ ಕೆಂಡ ಕಾರೋಕ್ಕೆ ಶುರು ಮಾಡಿದರು. ಆಶ್ಚರ್ಯ ಅಂದರೆ ಅಭಿನಯ ಥಿಯೇಟ್ರಲ್ಲಿ ದಿನಕ್ಕೆ ನಾಲ್ಕು ಶೋ ಥರ ಒಂದು ವರ್ಷ ಅವರೇಜ್ ಮೂರು ಶೋ ಹೌಸ್ಫುಲ್.
ವಾವ್.
ಇದಕ್ಕೇನು ಹೇಳ್ತೀರಿ ಈ ಮಿರಾಕಲ್ಗೆ?
ಹ್ಮ್.
ಅದಕ್ಕೆ ನನಗೇನು ಇಷ್ಟ ಅದನ್ನು ಮಾಡಬೇಕು ಅನ್ನುವಂಥದ್ದಕ್ಕೆ ಆ ಪಾಯಿಂಟ್ ನಾನು ಹೇಳ್ತೀನಿ. ನಾನು ನಾ I enjoyed every dialogue, every scene myself. ಯಾರಿಗೆ ಇಷ್ಟ ಬಿಡುತ್ತೋ ನನಗೆ ಅದು ಖುಷಿ ಆಗಬೇಕು. ಆ ಒಂದು ಧಾರೆ ಎರೆದಿದ್ದು ಆ ಫಲ ಕೊಡ್ತು. ಅದು ಸುಮಾರು ಇಪ್ಪತ್ತೈದು ವಾರ ಹೋಗುವಾಗ ಲಂಕೇಶ್ವರ ಟೇಬಲಲ್ಲಿ ಚರ್ಚೆ ಆಗಿದೆ, ನೋಡಿ ನಮ್ಮ ಪತ್ರಿಕೆ ತುಂಬ ಅನ್ಯಾಯ ಮಾಡಿದೆ, ಯಾರೋ ಚಿತ್ರ ವಿಭಾಗ ಬರೆಯೋ ಒಬ್ಬ ಮನುಷ್ಯ ಕೆಟ್ಟದಾಗಿ ಬರೆದು ಬಿಟ್ಟಿದ್ದಾನೆ, ಒಳ್ಳೆಯ ಇದು ಅಂದ್ಬಿಟ್ಟು ಅವರು ಅವ್ರ ಸಮಕಾಲೀನ ಇಂಗ್ಲೀಷ್ ಪ್ರೊಫೆಸರ್ಸ್ ಕೆಲವರು ಬಿ ಸಿ ರಾಮಚಂದ್ರ ಶರ್ಮಾ ಅವರೆಲ್ಲ ಒಂದಷ್ಟು ಜನ ಹೇಳಿದ್ದಾರೆ, ಒಳ್ಳೆ cinema ನಾವು ನೋಡಿದ್ವಿ.
ಹ್ಮ್. ಹ್ಮ್.
ಆವಾಗ ಒಂದು V V H S copy ತರಿಸ್ಕೊಂಡು ಲಂಕೇಶರು ಆಫೀಸಲ್ಲಿ ನೋಡಿ ಪಿಕ್ಚರ್ನ ಸೆಂಟರ್ ಸ್ಪ್ರೆಡ್ ಮಾಡಿ ಫಸ್ಟ್ ಟೈಮ್ ಒಂದು ಪತ್ರಿಕೆ ಹೊಗಳಿ ಬರೆದದ್ದು ಇಡೀ cinema ಬಗ್ಗೆ.
ಹ್ಮ್. ಹ್ಮ್. ಹ್ಮ್.
ತುಂಬ ಒಳ್ಳೆಯ ಚಿತ್ರ, ಯಾವ ಮೋಹನ ಬಗ್ಗೆ, ಅಡಿಗರ ಪದ್ಯದ ಬಗ್ಗೆ ತುಂಬ ಚೆನ್ನಾಗಿ ಬರೆದ್ರು.
ಹ್ಮ್.
ಅಂದರೆ ಕೆಲವೊಮ್ಮೆ ಕಾಯಬೇಕು, ಕಾಯುವಿಕೆಯೇ ತಪಂ ಅಂತ ಭೀಷ್ಮ ಹೇಳ್ತಾನಲ್ಲ, ತಪಸ್ಸು ಕಾಯೋದು.
ಕಾಯಿಗೆ ತಪಂ.
ಕೆಲವು ಸರಿ ಸಿಕ್ಕೋದೇ ಇಲ್ಲ ರಿಸಲ್ಟ್, ಹಾಗೆ ಹೊರಟೋಗುತ್ತೆ.
ಹ್ಮ್.
ಕೆಲವು ಸರಿ ಸಿಗತ್ತೆ, ನಾವು ಅದೃಷ್ಟವಂತರಾದರೆ. ಆ ದೃಷ್ಟಿಯಿಂದ ನಾನು ಅದೃಷ್ಟವಂತ.